ನಗರದಲ್ಲಿ ನಡೆಯುವ ಮಹಾಯಜ್ಞದಲ್ಲಿ ಸರ್ವ ಸಮಾಜ ಬಾಂಧವರು ಪಾಲ್ಗೊಳ್ಳಲು ಕರೆ.
Gadag Shri S S K Samaj Panch committee ವ್ಯಾಪ್ತಿಗೆ ಸಂಬಂಧಪಟ್ಟ ಎಲ್ಲ ಎಸ್ ಎಸ್ ಕೆ ಸಮಾಜ ಬಾಂಧವರ ಗಮನಕ್ಕೆ, ಶ್ರೀಮತಿ ಕೌಶಲ್ಯಬಾಯಿ ಕಬಾಡಿ ಹಾಗೂ ಶ್ರೀ ಲೋಬೋಸ ಕಬಾಡಿ ಸಾಕಿನ್ ಬೆಟಗೇರಿ ಮನೆತನದವರು Gadag Shri S S K Samaj Panch ಕಮಿಟಿಗೆ ತಮ್ಮ ಆಸ್ತಿಯ ವ್ಯಾಜ್ಯ ಕುರಿತು ಗದಗ ಎಸ್ ಎಸ್ ಕೆ ಸಮಾಜ್ ಪಂಚ್ ಕಮಿಟಿಗೆ ಯಾವುದೇ ರೀತಿಯ ಅರ್ಜಿಯನ್ನು ಸಲ್ಲಿಸಿರುವುದಿಲ್ಲ. ಆದರೆ ಮೂರು ಹನ್ನೊಂದು ಇಪ್ಪತ್ತೈದರಂದು ಅಖಿಲ ಭಾರತ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಈಶ್ವರ್ ಸಾ ಎಂ ಮೇರ್ವಾಡೆ ಅವರು ದಿನಾಂಕ ಮೂವತ್ತು ಹತ್ತು ಇಪ್ಪತ್ತೈದರಂದು ವಾಟ್ಸಪ್ ಮೂಲಕ ಒಂದು ಸಂದೇಶವನ್ನು ಕಳುಹಿಸಿ ಅದರಲ್ಲಿ ಗದಗ ನಗರದಲ್ಲಿ ನಡೆಯುತ್ತಿರುವ ಅತಿರುದ್ರ ಮಹಾಯಾಗ ಹಾಗೂ ಕಿರಿಯ ಕುಂಭಮೇಳಕ್ಕೆ ಸಮಾಜ ಬಾಂಧವರು ಯಾವುದೇ ರೀತಿಯ ದೇಣಿಗೆಯನ್ನು ನೀಡಬಾರದು ಅಂತ ಪ್ರಕಟಣೆ ನೀಡಿದ್ದು, ಸದರಿ ಪ್ರಕಟಣೆಯು ನಮ್ಮ ಎಸ್ ಎಸ್ ಕೆ ಸಮಾಜ್ ಪಂಚ್ ಕಮಿಟಿಗೆ ಯಾವುದೇ ಸಂಬಂಧ ಇರುವುದಿಲ್ಲ. ಸದರಿ E B S S K ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಈಶ್ವರ್ ಸಾ ಎಂ ಮೇರ್ವಾಡೆ ಅವರು ದಿನಾಂಕ ಮೂರು ಹನ್ನೊಂದು ಇಪ್ಪತ್ತೈದರಂದು ಗದಗ ನಗರದ ಆಸ್ಕ್ ನ್ಯೂಸ್ ಚಾನೆಲ್ನಲ್ಲಿ ತಮ್ಮ ಹೇಳಿಕೆಯನ್ನು ನೀಡಿ ಸದರ್ ಶ್ರೀಮತಿ ಕೌಶಲ್ಯಬಾಯಿ ಕಬಾಡಿ ಅವರ ಸುಪುತ್ರರಾದ ಶ್ರೀ ರಾಘವೇಂದ್ರ ಕಬಾಡಿ ಸದರಿ ಅವರು ಬೆಟಗೇರಿ ಭಾಗದ ಪಂಚ್ ಟ್ರಸ್ಟ್ ಕಮಿಟಿಗೆ ಸಂಬಂಧಪಟ್ಟವರು ಆಗಿರುತ್ತಾರೆ. ಶ್ರೀ ಈಶ್ವರ್ ಸಾ ಎಂ ಮೇರ್ವಾಡೆ ಇವರು ಟಿ ವಿ ಮಾಧ್ಯಮದ ಮುಖಾಂತರ ಹೇಳಿಕೆ ನೀಡಿ ನಮ್ಮ ಗದಗ ಸಮಾಜ ಪಂಚ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಫಕೀರ್ ಸಾ ಬಾಬಾ ಸಾಹೇಬ್ ಭಾಂಡಿಗೆ ಇವರು ಅತಿರುದ್ರ ಮಹಾಯಾಗದ ಕಾರ್ಯಾಧ್ಯಕ್ಷರಾಗಿದ್ದರಿಂದ ಅವರ ಬಳಿ ಹೋದರೆ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಿಕೆ ನೀಡಿರುತ್ತಾರೆ. ಶ್ರೀಮತಿ ಕೌಶಲ್ಯಬಾಯಿ ಕಬಾಡಿ ಹಾಗೂ ಇವರ ಸುಪುತ್ರ ಶ್ರೀ ರಾಘವೇಂದ್ರ ಕಬಾಡಿ ಇವರುಗಳು ಸದರ್ ನಮ್ಮ ಪಂಚ್ ಕಮಿಟಿಗೆ ತಮ್ಮ ಜಾಗೆಯ ವ್ಯಾಜ್ಯಗೋಸ್ಕರ ಗದಗ ಪಂಚ್ ಕಮಿಟಿಗೆ ಯಾವುದೇ ಅರ್ಜಿಯನ್ನು ಸಲ್ಲಿಸಿರುವುದಿಲ್ಲ ಅಂತ ನಾವು ತಮಗೆಲ್ಲರಿಗೂ ತಿಳಿಸುತ್ತೇವೆ. ಸನ್ಮಾನ್ಯ ಶ್ರೀ ಈಶ್ವರ್ ಸಾ ಮೆರವಾಡೆ ಅವರು ಆಸ್ಕ್ ನ್ಯೂಸ್ ಚಾನಲ್ ಸಂದರ್ಶನದಲ್ಲಿ ಅತಿರುದ್ರ ಮಹಾಯಾಗ ನಡೆಯಲಿರುವ ಜಾಗೆಯು ನಮ್ಮ ಎಸ್ ಎಸ್ ಕೆ ಸಮಾಜ ಜಾಗೆ ಎಂದು ತಪ್ಪು ಸಂದೇಶವನ್ನು ಟಿ ವಿ ಸಂದರ್ಶನದ ಮುಖಾಂತರ ನಮ್ಮ ಸಮಾಜ ಬಾಂಧವರಿಗೆ ರವಾನಿಸಿದ್ದಾರೆ. ಈ ಜಾಗೆಯು ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ವೈಯಕ್ತಿಕ ಆಸ್ತಿಯಾಗಿರುತ್ತದೆ. ಅದಕ್ಕೆ ಸಮಾಜ ಬಾಂಧವರು ಇವರ ಹೇಳಿಕೆಗೆ ಮಹತ್ವ ನೀಡಬಾರದಾಗಿ ಎಸ್ ಎಸ್ ಕೆ ಸಮಾಜ ಪಂಚ್ ಕಮಿಟಿಯಿಂದ ಸಮಸ್ತ ಸಮಾಜ ಬಾಂಧವರಿಗೆ ನಾವು ಈ ಮೂಲಕ ಸತ್ಯ ಸಂದೇಶವನ್ನು ತಮ್ಮ ಅವಗಾಹನೆಗೆ ತರುತ್ತಿದ್ದೇವೆ. ನಮ್ಮ ಗದಗ ಎಸ್ ಎಸ್ ಕೆ ಸಮಾಜ ಪಂಚ್ ಕಮಿಟಿಯ ವತಿಯಿಂದ ಗದಗ ಸಮಾಜ ಬಾಂಧವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಗದಗ ನಗರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯುತ್ತಿರುವ ಅತಿರುದ್ರ ಮಹಾಯಜ್ಞಕ್ಕೆ ಸರ್ವ ಸಮಾಜ ಬಾಂಧವರು ತನುಮನ ಧನದಿಂದ ಸಹಾಯ ಸಹಕಾರ ನೀಡಿ ಈ ಮಹಾಯಜ್ಞ ಮಹತ್ ಕಾರ್ಯದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಸರ್ವ ಸಮಾಜ ಬಾಂಧವರಲ್ಲಿ Gadag Shri S S K Samaj Panch ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸದಸ್ಯರು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಮತ್ತು ಅವರು ಅತಿರುದ್ರ ಮಹಾಯಜ್ಞಕ್ಕೆ ವಿರೋಧ ಇಲ್ಲ ಅಂತಾರ ಒಂದು ಕಡೆ, ಒಂದು ಕಡೆ ವಿರೋಧ ಮಾಡ್ತಾರ. ಅದು ಅವ್ರದ್ದು ಏನು ನಮ್ಗೆ ತಿಳಿತಾ ಇಲ್ಲ. ಕಾರ್ಯಕ್ರಮ ಅಂತೂ ಈಗ ಆಲ್ರೆಡಿ ಅಲ್ಲಿ ಯಾವ ನಡೀತಾ ಇದೆ ಕಾರ್ಯಕ್ರಮ, ಯಾವ ಎಲ್ಲ ಅಲ್ಲಿ ದೇವತಾ ಕಾರ್ಯ ಇರುವುದರಿಂದ ಎಲ್ಲ ಎಲ್ಲರ ಬೆಂಬಲ ನಮಗಿದೆ.
ದೇವತಾಕರ ನಡೀತೈತೆ. ನಾವು ಮುಂದಿನ ದಿನಮಾನದಾಗ ಅದನ್ನು ಕುಂತು ಬಗೆಹರಿಸುವಂಥ ಕೆಲಸವನ್ನು ನಮ್ಮ
ಆದ್ರೆ ದೇವತಾ ಕಾರ್ಯ ಇರುವುದರಿಂದ ನಾವು ಅಲ್ಲಿ ಅಲ್ಲಿ ಪಾಲ್ಗೊಂಡಿವಿ ಹೊರತಾಗಿ ಆ ಜಾಗದ ಬಗ್ಗೆ ನಮಗೇನು ಮಾಹಿತಿ ಇರುವುದಿಲ್ಲ.
ಇಲ್ಲ ಇಲ್ಲ ಅವು
ಈಗ ಸ್ವಾಮೀಜಿಯವರು ನಮಗೇನು ಹೇಳಿದ್ದಾರೆ ಅಂದ್ರೆ, ಅವ್ರಿಗೆ ವ್ಯಾಜ್ಯ ಇರೋದ್ರ ಬಗ್ಗೆ ಅವ್ರಿಗೂ ಏನೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅವರು ಅಲ್ಲಿ ಹೋಗಿ ಜೆಂಡಾ ಹಾಕಿದ್ರು, ಅವ್ರಿಗೆ ನಾವು ಎಲ್ಲರೂ ಊರಾನು ಮಂದಿ ಎಲ್ಲರೂ ಕೂಡಿ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಅದು ಬಿಟ್ಟು ಬೇರೆ ಇದರಲ್ಲಿ ವ್ಯಾಜ್ಯ ಅದ್ರ ಬಗ್ಗೆ ಏನು ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇರುವುದಿಲ್ಲ.
ಮಾಹಿತಿ ಇಲ್ಲ.
ಈಗ ನೋಡ್ರಿ, ಆ ಒಂಬತ್ತು ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞದ ಬಗ್ಗೆ ನಮ್ಗೆ ಸಪೋರ್ಟ್ ಇದೆ. ಅದು ಬಿಟ್ಟು ಅದು ವ್ಯಾಜ್ಯದ ಬಗ್ಗೆ ನಮಗೇನು ಅದ್ರ ಬಗ್ಗೆ ಏನೂ ಮಾಹಿತಿ ಇರೋದಿಲ್ಲ.
ಅಂದ್ರೆ ಅವ್ರ ಅರ್ಜಿ ಕೊ ಅವ್ರು
ಆ ನಮ್ಮ ಕಡೆ ಯಾವುದು ಅವ್ರದ್ದು ಅರ್ಜಿ ಯಾವುದು ಹಿಂಗೆ ನಮ್ಗೆ ನ್ಯಾಯ ಕೊಡಿಸ್ರಿ ಹಂಗೆ ಹಿಂಗೆ ಅಂತೇಳಿ ನಮ್ಮ ಕಡೆ ಯಾವುದೂ ಅರ್ಜಿ ಬಂದಿರುವುದಿಲ್ಲ.
ಪತ್ರಿಕಾಗೋಷ್ಠಿಯ ಉದ್ದೇಶ ಈಗಾಗಲೇ ಸನ್ಮಾನ್ಯ ಶ್ರೀ ನಮ್ಮ ಅಧ್ಯಕ್ಷರು ಫಕೀರ್ ಸಾಬ್ ಅಣ್ಗಿಯವರು ಉಲ್ಲೇಖ ಮಾಡಿದ್ದಾರೆ. S S K punch committee ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನವೆಂಬರ್ ಹನ್ನೊಂದನೇ ತಾರೀಕಿನಿಂದ ಗದಗ ನಗರದಲ್ಲಿ ನಡೆಯುತ್ತಿರುವ ಅತಿರುದ್ರ ಮಹಾರುದ್ರ ಯಜ್ಞಕ್ಕೆ ನಮ್ಮ ಎಸ್ ಎಸ್ ಕೆ ಸಮಾಜ ಬಾಂಧವರ ಸಂಪೂರ್ಣ ಬೆಂಬಲ ಐತಿ. ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ. ಕೆಲವೊಬ್ಬರು ಸಮಾಜದ ಹೆಸರನ್ನು ಬಳಸಿಕೊಂಡು ಸಮಾಜ ಬಾಂಧವರಿಗೆ ತಪ್ಪು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಇದು ಪತ್ರಿಕಾಗೋಷ್ಠಿ. ಅದಕ್ಕೆ ವೇದ ಉಪನಿಷತ್ತಿನ ಕಾಲದಿಂದ ನಾವು ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಜನಾಂಗದವರು, ತ್ರೇತಾಯುಗ ಇರಬಹುದು, ದ್ವಾಪರ ಯುಗ, ಆ ಯುಗದಲ್ಲಿ ಕೂಡ ಹೋಮ ಹವನ ಮಾಡ್ತಕ್ಕಂಥ ಸಂದರ್ಭದೊಳಗ ಋಷಿ ಮುನಿಗಳಿಗೆ ಸಂರಕ್ಷಣೆ ಮಾಡ್ತಕ್ಕಂಥ ಜನಾಂಗ ನಮ್ದು ಕ್ಷತ್ರಿಯರು. ಅದಕ್ಕೆ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಗದಗ ಎಸ್ ಎಸ್ ಕೆ ಸಮಾಜ ಬಾಂಧವರಲ್ಲಿ ನಾವು S S K punch committee ವತಿಯಿಂದ ವಿನಂತಿಸುವುದೇನೆಂದರೆ, ಬರ್ತಕ್ಕಂಥ ಅತಿರುದ್ರ ಮಹಾರುದ್ರ ಯಜ್ಞದಲ್ಲಿ ಸರ್ವ ಸಮಾಜ ಬಾಂಧವರು ಯಾವುದೇ ಊಹಾಪೋಹಕ್ಕೆ ಕಿವಿಗೊಡದೆ ಸರ್ವರು ಭಗವಂತನ ಆ ಯಜ್ಞದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ನಮ್ಮ ಸಮಾಜ ಬಾಂಧವರಲ್ಲಿ ನಾವು ಸಹ ಸಹ ಗೌರವ ಕಾರ್ಯದರ್ಶಿಯಾಗಿ ನಾನು ಇದು ಮಾಡ್ತಾ ಇದ್ದೇನೆ.
ವಿನಂತಿ ಮಾಡೋದು.
ಅದೇ ರೀತಿ ಯಾವುದೇ ವೈಯಕ್ತಿಕ ಸಂಘರ್ಷ ಇರಲಿದೆ, ಯಾವುದೇ ವ್ಯಕ್ತಿಯ ವಿರುದ್ಧ ನಮ್ಮ ಪ್ರೆಸ್ ಮೀಟ್ ಅಲ್ಲ, ಆದರೆ ಲೋಕ ಕಲ್ಯಾಣಕ್ಕೋಸ್ಕರ ನಡೆಯುತ್ತಿರುವ ಈ ಯಜ್ಞಕ್ಕೆ ಎಸ್ ಎಸ್ ಕೆ ಸಮಾಜದ ಸಂಪೂರ್ಣ ಬೆಂಬಲ ಇದೆ. ತಮ್ಮ ಮುಖಾಂತರ ಜನರಿಗೆ ನಾವು ತಿಳಿಪಡಿಸಾಗತ್ತೀವಿ.
ಠೀಕ್.